ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ಹೆಚ್ಚುತ್ತಿರುವ ತಾಂತ್ರಿಕ ಶಕ್ತಿ, ಅದರಲ್ಲೂ ವಿಶೇಷವಾಗಿ ಕ್ಷಿಪಣಿಗಳ ಸಾಮರ್ಥ್ಯದ ಮುಂದೆ ಈ ಟರ್ಕಿ ಮತ್ತು ಪಾಕಿಸ್ತಾನದ ಜಂಟಿ ಸೇನಾ ಯೋಜನೆಗಳು ಹೇಗೆ ಸವಾಲು ಎದುರಿಸುತ್ತಿವೆ ಅನ್ನೋದರ ಬಗ್ಗೆ ಆಳವಾದ ವಿಶ್ಲೇಷಣೆ ಮಾಡಲಿದ್ದೇವೆ. ಆಯುಧಗಳ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸುವುದು ಸುಲಭ, ತಮ್ಮ ಶಸ್ತ್ರಾಸ್ತ್ರಗಳ ಬಗ್ಗೆ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೊಡುವುದು ಕೂಡ ಸುಲಭವೇ. ಆದರೆ ಇಂತಹ ಸುಳ್ಳು ಹೇಳಿಕೆಗಳ ಶಸ್ತ್ರಾಸ್ತ್ರಗಳು ನಿಜವಾದ ಯುದ್ಧ ಭೂಮಿಯಲ್ಲಿ ಬಂದಾಗ ಅವುಗಳ ಅಸಲಿಯತ್ತು ಬಯಲಾಗ್ತದೆ. ಆದರೆ ಈಗ ಟರ್ಕಿ ಮತ್ತು ಪಾಕಿಸ್ತಾನದ ಒಂದು ಆಯುಧದ ವಿಷಯದಲ್ಲಿ ಏನಾಗಿದೆ ಅಂದ್ರೆ, ಅದು ಯುದ್ಧ ಭೂಮಿಗೆ ಬರುವ ಮೊದಲೇ ಅದರ ಸಾಮರ್ಥ್ಯದ ಬಗ್ಗೆಯೇ ಪ್ರಶ್ನೆಗಳು ಎದ್ದಿವೆ. ಹಾಗೂ ಈ ಪ್ರಶ್ನೆಗಳು ಕೂಡ ಸುಮ್ಮನೆ ಎದ್ದಿಲ್ಲ, ಯಾಕಂದ್ರೆ ಈ ಸ್ಪರ್ಧೆ ನೇರವಾಗಿ ಭಾರತದ ಕ್ಷಿಪಣಿಗಳೊಂದಿಗಿದೆ. ಸೊ ಭಾರತದ ಕ್ಷಿಪಣಿಗಳೊಂದಿಗೆ ಸ್ಪರ್ಧೆ ಇರುವಾಗ ಹೇಳಿಕೆಗಳು ಮತ್ತು ಭರವಸೆಗಳಿಗಿಂತ ಸಾಕ್ಷಿ ಮುಖ್ಯವಾಗ್ತದೆ. ಯಾಕಂದ್ರೆ ಇತ್ತೀಚೆಗೆ ಇಡೀ ಜಗತ್ತು ಕೇವಲ ಹೇಳಿಕೆಗಳ ಮೇಲೆ ನಿಂತಿದ್ದ ಟರ್ಕಿ ಶಸ್ತ್ರಾಸ್ತ್ರಗಳ ಗತಿ ಏನಾಯ್ತು ಅನ್ನೋದನ್ನ ನೋಡಿದೆ. ಸೊ ಅದಕ್ಕಾಗಿ ಗೆಳೆಯರಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಯುವುದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಸುದ್ದಿ ಏನಿದೆ ಅಂದ್ರೆ, ಈ ಟರ್ಕಿ ಮಿಲ್ಗಾಮ್ ಕಾರ್ಯಕ್ರಮದ ಅಡಿಯಲ್ಲಿ ಪಾಕಿಸ್ತಾನಕ್ಕಾಗಿ ಒಟ್ಟು 4 ಯುದ್ಧ ನೌಕೆಗಳನ್ನ ಅಂದ್ರೆ ವಾರ್ಶಿಪ್ ಅನ್ನ ನಿರ್ಮಿಸುತ್ತಿದೆ. ಮೊದಲ ಯುದ್ಧ ನೌಕೆ 2023ರಲ್ಲಿ ಪಾಕಿಸ್ತಾನಕ್ಕೆ ಸಿಕ್ಕಿತ್ತು. ಆಗ ಯಾವ ಪ್ರಶ್ನೆಯೂ ಕೂಡ ಎತ್ತಿರಲಿಲ್ಲ. ಆದರೆ ಈಗ ಟರ್ಕಿ ಎರಡನೇ ಯುದ್ಧ ನೌಕೆಯನ್ನ ಇದೇ ವರ್ಷದ ಅಂತ್ಯದಲ್ಲಿ ಪಾಕಿಸ್ತಾನಕ್ಕೆ ಹಸ್ತಾಂತರಿಸಲಿದೆ. ಆದರೆ ಈ ಯುದ್ಧ ನೌಕೆಯ ಬಗ್ಗೆ ಈಗ ಹಲವು ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಸೊ ಇದಕ್ಕೆ ಕಾರಣವೇನು ಗೊತ್ತಾ? ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಹಿಂದಿನ ಯುದ್ಧಗಳಲ್ಲಿ ಟರ್ಕಿಯ ದೊಡ್ಡ ಹೇಳಿಕೆಗಳ ಆಯುಧಗಳು ಭಾರಿ ವೈಫಲ್ಯವನ್ನ ಅನುಭವಿಸಿದ್ದವು. ಭಾರತದ ಕ್ಷಿಪಣಿಗಳ ದಾಳಿಯಿಂದ ಈ ಪಾಕಿಸ್ತಾನ ಭಾರಿ ನಷ್ಟ ಅನುಭವಿಸಬೇಕಾಯಿತು. ಹಾಗಾಗಿಯೇ ಪಾಕಿಸ್ತಾನದ ರಕ್ಷಣಾ ತಜ್ಞರೇ ಈಗ ಪ್ರಶ್ನೆಯನ್ನ ಎತ್ತಾ ಇದ್ದಾರೆ. ಟರ್ಕಿ ಮಿಲ್ಗಾಮ್ ಕಾರ್ಯಕ್ರಮದಡಿಯಲ್ಲಿ ಪಾಕಿಸ್ತಾನಕ್ಕೆ ನೀಡ್ತಾ ಇರುವ ಈ ಎರಡನೇ ಯುದ್ಧ ನೌಕೆ ಇದರ ಲೈವ್ ಫೈರ್ ಪರೀಕ್ಷೆಗಳು ಮುಗಿದಿದ್ರೂ ಭಾರತದ ಕ್ಷಿಪಣಿಗಳ ದಾಳಿಯನ್ನ ತಡೆಯುವ ಯಾವುದೇ ವಿಶ್ವಾಸಾರ್ಹ ಸಿಸ್ಟಮ್ ಇದರಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಷ್ಟೇ ಅಲ್ಲ, ಸ್ವತಃ ಟರ್ಕಿಯ ಮಿಲಿಟರಿ ಫ್ಯಾಕ್ಟರಿ ಮತ್ತು ಶಿಪ್ ಯಾರ್ಡ್ ಮ್ಯಾನೇಜ್ಮೆಂಟ್ ಸಹ ಪಾಕಿಸ್ತಾನಕ್ಕೆ ಯಾವುದೇ ಗ್ಯಾರಂಟಿ ಕೊಟ್ಟಿಲ್ಲ. ಅಂದ್ರೆ ಭಾರತದ ಕ್ರೂಸ್ ಕ್ಷಿಪಣಿಗಳ ದಾಳಿಯನ್ನು ತಡೆಯುವುದಕ್ಕಾಗಿ ಈ ಯುದ್ಧ ನೌಕೆ ಸಂಪೂರ್ಣವಾಗಿ ಸಮರ್ಥವಾಗಿದೆ ಅನ್ನೋದನ್ನ ಈ ಟರ್ಕಿ ಕೂಡ ಖಚಿತಪಡಿಸುತ್ತಿಲ್ಲ. ಗೆಳೆಯರೇ, ಈ ರಕ್ಷಣಾ ತಜ್ಞರ ಆತಂಕ ಇಷ್ಟಕ್ಕೆ ನಿಂತಿಲ್ಲ. ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದ್ ವೇಳೆ ಭಾರತೀಯ ನೌಕಾಪಡೆ ತನ್ನ ಯುದ್ಧ ನೌಕೆಗಳಿಂದ ಬ್ರಹ್ಮೋ ಕ್ಷಿಪಣಿಗಳಿಂದ ದಾಳಿ ಮಾಡಿದ್ರೆ ಆಗ 100ಕ್ಕೆ 100ರಷ್ಟು ಭಾರತದ ಒಂದು ಬ್ರಹ್ಮೋ ಕ್ಷಿಪಣಿಯ ಉಡಾವಣೆ ಪಾಕಿಸ್ತಾನದ ಯುದ್ಧ ನೌಕೆಯ ಕಥೆಯನ್ನೇ ಶಾಶ್ವತವಾಗಿ ಮುಗಿಸಿಬಿಡುತ್ತದೆ. ಹಾಗೇನೆ ಪಾಕಿಸ್ತಾನದ ರಕ್ಷಣಾ ತಜ್ಞರ ಚಿಂತೆ ಇನ್ನೊಂದು ವಿಷಯದ ಬಗ್ಗೆಯೂ ಕೂಡ ಇದೆ. ಅದು ಏನಂದ್ರೆ, ನೆಲದ ಮೇಲೆ ಇರುವ ಪಾಕಿಸ್ತಾನದ ಬೃಹತ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳೇ ಭಾರತದ ಬ್ರಹ್ಮೋಸ್ ಮಿಸೈಲ್ ಅನ್ನು ತಡೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಹಾಗಿದ್ದಾಗ ಯುದ್ಧ ನೌಕೆಯೊಳಗೆ ಅಳವಡಿಸಲಾದ ಅತ್ಯಂತ ಸೀಮಿತ ಸಾಮರ್ಥ್ಯದ ಶಾರ್ಟ್ ರೇಂಜ್ ಕ್ಷಿಪಣಿ ಸಿಸ್ಟಮ್ಗಳು ಭಾರತದ ಕ್ಷಿಪಣಿಯನ್ನು ಹೇಗೆ ತಡೆಯೋದಕ್ಕೆ ಸಾಧ್ಯ?
ಅಂದರೆ ಟರ್ಕಿ ನಿರ್ಮಿತ ಯುದ್ಧ ನೌಕೆ ಪಾಕಿಸ್ತಾನದ ನೌಕಾಪಡೆಗೆ ಸೇರುವ ಮುನ್ನವೇ ಅದರ ವಿಶ್ವಾಸಾರ್ಹ ರಕ್ಷಣಾ ಸಾಮರ್ಥ್ಯದ ಮೇಲೆ ದೊಡ್ಡ ಪ್ರಶ್ನೆಯ ಗುರುತು ಮೂಡಿದೆ. ಗೆಳೆಯರೇ, ಈ ಟರ್ಕಿ ಯುದ್ಧ ನೌಕೆಯನ್ನು ತಾಂತ್ರಿಕವಾಗಿ ಅತ್ಯಂತ ಮುಂದುವರೆದಿದೆ ಅಂತ ಹೇಳಿಕೊಳ್ಳುತ್ತದೆ. ಆದರೆ ಆ ಎಲ್ಲ ತಂತ್ರಜ್ಞಾನಗಳು ಅತ್ಯಂತ ಶಾರ್ಟ್ ರೇಂಜ್ಗೆ ಸೀಮಿತವಾಗಿದೆ. ಸೊ ಇದರ ಅರ್ಥ ಭಾರತದ ಬ್ರಹ್ಮೋ ಕ್ಷಿಪಣಿ ಬರ್ತಾ ಇರುವುದು ಈ ಪಾಕಿಸ್ತಾನದ ಯುದ್ಧ ನೌಕೆಗೆ ಕೇವಲ ಕೆಲವು ಸೆಕೆಂಡುಗಳ ಮೊದಲು ಮಾತ್ರ ತಿಳಿಯುತ್ತದೆ. ಹಾಗೂ ಈ ಸಮಯ ಎಷ್ಟೊಂದು ಕಡಿಮೆ ಇರ್ತದೆ ಅಂದರೆ ಪ್ರತಿಕ್ರಿಯಿಸಲು ಅಥವಾ ರಕ್ಷಣೆ ಮಾಡುವುದಕ್ಕಾಗಿ ಯಾವುದೇ ಸಮಯನೇ ಸಿಗುವುದಿಲ್ಲ. ಹಾಗಾಗಿ ಈ ವಿಷಯದಲ್ಲಿ ಟರ್ಕಿ ಕೂಡ ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಸ್ವತಃ ಟರ್ಕಿ ಹತ್ತಿರಾನೇ ಮಿಡ್ ರೇಂಜ್ ಅಥವಾ ಲಾಂಗ್ ರೇಂಜ್ನ ಸಂಪೂರ್ಣ ಇಂಟಿಗ್ರೇಟೆಡ್ ಇಂಟರ್ಸೆಪ್ಟರ್ ಸಿಸ್ಟಮ್ ಇಲ್ಲ. ಕೊನೆಯಲ್ಲಿ ಭಾರತದ ಬ್ರಹ್ಮೋಸ್ನಂತಹ ಅತ್ಯಾಧುನಿಕ ಕ್ಷಿಪಣಿಯ ದಾಳಿಯನ್ನು ಎದುರಿಸುವುದಕ್ಕಾಗಿ ಬೇಕಾದ long and medium range defence ಸಿಸ್ಟಮ್ಗಳು ಇಲ್ಲದಿರುವುದು ಟರ್ಕಿ ನಿರ್ಮಿತ ಪಾಕಿಸ್ತಾನದ ಈ ಹೊಸ ಯುದ್ಧ ನೌಕೆಯ ಅತಿ ದೊಡ್ಡ ದೌರ್ಬಲ್ಯವಾಗಿದೆ. ಹಾಗೂ ಇದು ಭಾರತದ ತಾಂತ್ರಿಕ ಶಕ್ತಿಯ ಮುಂದೆ ಟರ್ಕಿ ಮತ್ತು ಪಾಕಿಸ್ತಾನದ ಮೈತ್ರಿಯ ಅಸಲಿಯತನ್ನ ತೋರಿಸುತ್ತಿದೆ. ಹಾಗಾಗಿ ಗೆಳೆಯರೇ, ಟರ್ಕಿ ಮತ್ತು ಪಾಕಿಸ್ತಾನದ ಮಿಲಿಟರಿ ಸಾಮರ್ಥ್ಯದ ಬಗ್ಗೆ ಏನು ಹೇಳಿಕೆಗಳು ಇದ್ರೂ ಭಾರತದ ಬ್ರಹ್ಮೋಸ್ನಂತಹ ಟೆಕ್ನಾಲಜಿಯ ಮುಂದೆ ಅವುಗಳ ಸಾಮರ್ಥ್ಯ ಸೀಮಿತವಾಗಿದೆ ಅನ್ನೋದು ಸ್ಪಷ್ಟವಾಗ್ತದೆ. ರಕ್ಷಣಾ ಕ್ಷೇತ್ರದಲ್ಲಿ ಬರೇ ಘೋಷಣೆಗಳಿಗಿಂತ ನಿಜವಾದ ತಾಂತ್ರಿಕ ಶಕ್ತಿ ಮತ್ತು ವಿಶ್ವಾಸಾರ್ಹತೆ ಮುಖ್ಯ. ಸೊ ಗೆಳೆಯರೇ, ಎಕ್ಸ್ಪ್ಲನೇಷನ್ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.